ಸರ್, ಈಗ 29ನೇ ತಾರೀಕು Kaatera ಸಿನಿಮಾ ಬರ್ತಾ ಇದೆ. ಮೊದಲನೇದಾಗಿ ಅದನ್ನ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ Kaatera ಬಗ್ಗೆ?
ಇಷ್ಟು ದಿನ ಕೆ ಇಂದ ಸ್ಟಾರ್ಟ್ ಆಗೋ ಕ್ರಾಂತಿಗೆ ಪ್ರಮೋಷನ್ ಮಾಡ್ತೀವಿ, ಇದೇ ಒಂದು ವರ್ಷಕ್ಕೆ ಬಿಫೋರು. ಇವಾಗ ಕೆ ಇಂದ ಸ್ಟಾರ್ಟ್ ಆಗೋ ಕಾಟೇರಾಗೆ ಪ್ರಮೋಷನ್ ಮಾಡ್ತಿದ್ದೀವಿ. ಇದರಲ್ಲೆಲ್ಲ ನಮ್ಮವರೇ. ಯಾಕೆ ಅಂತ ಹೇಳಿದ್ರೆ ಮೊದಲನೇ ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದ್ದೆ, ಗುರು ಶಿಷ್ಯರು ಅನ್ನೋ ಸಿನಿಮಾ. ಅದರಲ್ಲಿ ತರುಣಣ್ಣ, ಜಡೇಶ್ ಸರು, ಪ್ರತಿಯೊಬ್ಬರು ಅದೇ ಟೀಮು. ಅದಾದಮೇಲೆ ಇವಾಗ ಕಾಟೇರ ಪ್ರಮೋಟ್ ಏನು ಮಾಡೋದು ಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಸುಮಾರು ಹೀರೋ ಅಲ್ಲ, super hero D boss. Box office Sultan ಇದೆ. ತಿಂಗಳು 29ನೇ ತಾರೀಕು ತಿರ್ಗಾ ಕ್ರಾಂತಿ ಆದಮೇಲೆ ಬರ್ತಿರೋದು. ಇನ್ನೂ ದೊಡ್ಡ ಮಟ್ಟಕ್ಕೆ ಸೌಂಡ್ ಮಾಡುತ್ತೆ 100% ಸಿನಿಮಾ. ಯಾಕಂದರೆ ಈ ಟೈಮು ಎಲ್ಲ ಮಾಧ್ಯಮ ಮಿತ್ರರು ಮತ್ತು ನ್ಯೂಸ್ ಪೇಪರ್ ಅವರಾಗಿರ್ಬೋದು, ಡಿಜಿಟಲ್ ಆಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟ್ ಇದೆ. ಬ್ಯಾಕ್ ಟು ಫಾರ್ಮ್ ತುಂಬ ಖುಷಿ ಆಗುತ್ತೆ. ನಾನು ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಟ್ರೈಲರ್ ನೋಡಿದ್ವಿ, ಸಾಂಗ್ಸ್ಗಳು ನೋಡಿದ್ವಿ. ಪಸಂದಾಗನೇ ಒಂದು ಸಾಂಗು 10 ಮಿಲಿಯನ್ ತುಂಬ ಆದಷ್ಟು ಬೇಗ ರೀಚ್ ಆಯಿತು. ರೆಕಾರ್ಡ್ ಕೂಡ ಬ್ರೇಕ್ ಆಯ್ತು ಅದು ಯೂಟ್ಯೂಬಲ್ಲಿ. ಎಲ್ಲ ಜಾಗದಲ್ಲೂ ರೆಕಾರ್ಡ್ ಬ್ರೇಕ್ ಆಗ್ತದೆ ಕಾಟೇರದು. ತುಂಬ ಖುಷಿ ಇದೆ. 29ನೇ ತಾರೀಕು ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. ಫಸ್ಟ್ ಡೇ ಫಸ್ಟ್ ಶೋ ನೋಡೋಕ್ಕಂತೂ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವರ ಸೆಲೆಬ್ರಿಟೀಸ್ ಜೊತೆ ಕೂತ್ಕೊಂಡು ನೋಡೋದು, ಸಿನಿಮಾ ನೋಡೋಕ್ಕಾಗಲ್ಲ ಫಸ್ಟ್ ಡೇ. ಯಾಕೆ ಅಂತ ಹೇಳಿದ್ರೆ ಬರೀ ಸೌಂಡು, ಬರೀ ಶಿಳ್ಳೆ, ಚಪ್ಪಾಳೆ, ಕೂಗು, dboss ಅನ್ನೋ ಒಂದು ಜೈಕಾರ ಇದೇ ಕೇಳಿಸಿದ್ದು ಹೊರತು ಬಿಟ್ಟರೆ ಸ್ಕ್ರೀನಲ್ಲಿ ಏನೂ ನೋಡೋಕ್ಕಾಗಲ್ಲ ನಾವು. ಅದಕ್ಕೆ ನಾನು ಫಸ್ಟ್ ಡೇ ಮ್ಯಾಟ್ನಿ ಶೋ ನೋಡ್ತೀನಿ, ಮೇಯ್ನ್ ಥಿಯೇಟ್ರಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ.